Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ಜೊತೆಗೆ ನೀವು ಮಾತಾಡ್ತಾ ಇಲ್ಲ, ನಿಮ್ಮ ಪಾರ್ಟ್ನರ್ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ತುಂಬಾ ಈ ಒಂದು ಟಾಪಿಕ್ ಬಗ್ಗೆ ವಿಡಿಯೋಸ್ ನಾನು ಮಾಡಿದ್ದೀನಿ, ಬಟ್ ಸ್ಟಿಲ್ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಪಾರ್ಟ್ನರ್ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಸೊ ಅನ್ಬ್ಲಾಕ್ ಯಾವಾಗ ಮಾಡ್ತಾರೆ, ಅದ್ರ ಜೊತೆಗೆ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಸೊ ಏನಕ್ಕೆ ಅವ್ರು ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಯಾಕೆ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಡೀಟೇಲ್ ಆಗಿರುತ್ತೆ. ಸೊ ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಲ್ಯಾಪಿಸ್ ಲಜೂಲಿ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಕ್ಲಿಯರ್ ಕ್ವಾರ್ಟ್ಸ್. ಸೊ ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಲ್ಯಾಪಿಸ್ ಲಜೂಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರಾ, ಎಲ್ಲವೂ ಕೂಡ ಇವಾಗ ಡೀಟೇಲ್ ಆಗಿ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. Let's begin. So bottom of the card Eight of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಸೊ ಇಲ್ಲಿ ಏಟ್ ಆಫ್ ವ್ಯಾಂಡ್ಸ್ ಇದೆ bottom of the card, and Ace of Wands, Queen of Swords, Emperor, Page of Pentacle, Magician and ಅದ್ರ ಜೊತೆಗೆ I have Judgment. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅನ್ನೋದಾದ್ರೆ, ಇಲ್ಲಿ ತುಂಬಾನೇ ನಿಮ್ಮ ಪಾರ್ಟ್ನರ್ಗೆ ಈಗೋ ಇದೆ, ಆಟಿಟ್ಯೂಡ್ ಇದೆ. ಅಂಡ್ ಆ ಒಂದು ಈಗೋ ಇಂದ, ಆಟಿಟ್ಯೂಡ್ ಇಂದ ನಿಮ್ಮಿಬ್ರ ಮಧ್ಯೆ ಆಗಿರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಜಗಳ, ಕೋಪ, ಫ್ರಸ್ಟ್ರೇಷನ್ ಅನ್ನ ಈ ಒಂದು ವ್ಯಕ್ತಿ ಬ್ಲಾಕಿನ ಮೂಲಕ ನಿಮ್ಮ ಮೇಲೆ ಕೋಪನ ತೀರ್ಸ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಮೇನ್ ರೀಸನ್ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಅವ್ರ ತಪ್ಪನ್ನ ಅವ್ರು ಒಪ್ಕೊಳ್ಳಲ್ಲ. ಅಂಡ್ ಅವರಿಂದನೇ ತಪ್ಪಾಗಿದ್ರು ಕೂಡ ಆ ಒಂದು ತಪ್ಪುಗಳನ್ನ ನಿಮ್ಮ ಮೇಲೆನೆ ಹೊರಿಸ್ತಾರೆ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಪ್ರೀತಿ ಇದೆ actually, because Ace of Wands ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ, ಕೇರ್ ಇದೆ, ಲವ್ ಇದೆ, ಎಲ್ಲವೂ ಕೂಡ ಇದೆ. But in the same time ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಕೂಡ ಇದೆ ಅಂತ ಹೇಳ್ಬೋದು. ಅಂಡ್ ಎಲ್ಲೋ ಒಂದು ಕಡೆ ಅವರ ಮನೆಯಲ್ಲಿ ನಿಮ್ಮ ಒಂದು ವಿಚಾರವಾಗಿ, ನಿಮ್ಮ ಸಂಬಂಧದ ವಿಚಾರವಾಗಿ ತುಂಬಾನೇ ಕ್ಲಾಶಸ್ ಆಗಿರ್ಬೋದು, ಜಗಳ ನಡೆದಿರ್ಬೋದು. ಅದೆಲ್ಲ ಒಂದು ಫ್ರಸ್ಟ್ರೇಷನ್, ಆ ಒಂದು ಕೋಪದಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಬಟ್ ಇಲ್ಲಿ ನಿಮ್ದೇನು ತಪ್ಪಿಲ್ಲ, ಇಲ್ಲಿ ನಿಮ್ಮ ಪಾರ್ಟ್ನರ್ದು ತಪ್ಪಿದೆ. ಬಟ್ ಆ ಒಂದು ವ್ಯಕ್ತಿ ಆ ಒಂದು ತಪ್ಪುಗಳನ್ನ ಒಪ್ಕೊಂಡು ಪ್ರೀತಿಗೆ ಸರೆಂಡರ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮಾತಾಡೋದು ಬಿಟ್ಟಿದ್ದಾರೆ. ಸೊ ಅವ್ರು ಮಾತಾಡೋದು ಬಿಟ್ಟಿದ್ದಾರೆ ಅನ್ನೋ ಮಾತ್ರಕ್ಕೆ ಅವರು ನಿಮ್ಮಿಂದ ಕಂಪ್ಲೀಟ್ ಆಗಿ ದೂರ ಆಗಿಲ್ಲ, ನಿಮ್ಮಿಂದ ಅವ್ರು ಮೂವ್ ಆನ್ ಆಗಿಲ್ಲ, ಸಪ್ರೇಟ್ ಆಗಿಲ್ಲ. ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನಿಮ್ಮ ನೆನಪುಗಳಂತೂ ಡೆಫಿನೆಟ್ಲಿ ಕಾಡ್ತಾ ಇದೆ, ಮಿಸ್ ಮಾಡ್ಕೊಳ್ತಿದ್ದಾರೆ. ಅಂಡ್ ಇವ್ರಿಗೆ ತುಂಬಾನೇ ಪ್ರೀತಿ ಅಂತ ಬಂದಾಗ ನೀವು ಅವರ ಲೈಫಲ್ಲಿ ಒಂದು ಬ್ಲೆಸ್ಸಿಂಗ್ ತರ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಅಂಡ್ ಅವರು ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ, ನಮ್ಮಿಬ್ರು ಮಧ್ಯೆ ಯಾವುದೇ ರೀತಿ ಮತ್ತೆ ಜಗಳ ಆಗ್ಬಾರ್ದು, ಕೋಪ ಆಗ್ಬಾರ್ದು, ಆರ್ಗ್ಯುಮೆಂಟ್ಸ್ ಆಗ್ಬಾರ್ದು. ಅಂಡ್ ಡೆಫಿನೆಟ್ಲಿ ನಾನು ಮಾತಾಡಿದಾಗ ಒಂದು ವ್ಯಕ್ತಿ ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ಲಿ, ಈ ತರ ಅವರು ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ because of Magician. So Magician ಒಂದು ವಿಕ್ಟ್ರಿನ ತೋರಿಸುತ್ತೆ. ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿಗೆ ಬೇಕಾಗಿದ್ದು ವಿಕ್ಟ್ರಿ, ಸಕ್ಸಸ್. ಅಂಡ್ ಈ ಒಂದು ವ್ಯಕ್ತಿಯ ಲೈಫಲ್ಲಿ ನೀವು ಇರಲೇಬೇಕು. ಅದು ಇನ್ the same way ಅವ್ರು ಇವಾಗ ಜಗಳ ಆಡಿದ್ದಾರೆ, ಆರ್ಗ್ಯುಮೆಂಟ್ ಆಗಿದೆ, ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆಗಿದೆ. ಅಂಡ್ ಅವ್ರ ಮನೆಯವ್ರಿಗೂ ಕೂಡ ಗೊತ್ತಿದೆ ನಿಮ್ಮ ಇಬ್ಬರ ವಿಚಾರ. ಸೊ ನಿಮ್ಮ ವಿಚಾರ ಗೊತ್ತಿದ್ರು ಕೂಡ ನಿಮ್ಮ ಪಾರ್ಟ್ನರ್ ಮನ್ಸು ಬದಲಾಗಿಲ್ಲ. ಸೊ ನಿಮ್ಮನ್ನ ಬಿಟ್ಟು ಹೋಗ್ಬೇಕು, ನಿಮ್ಮಿಂದ ದೂರ ಆಗ್ಬೇಕು ಅನ್ನೋ ಒಂದು ಮನಸ್ಥಿತಿ ಒಂದು ವ್ಯಕ್ತಿ ಇಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ, ಕಾಳಜಿ ಇದೆ. ಸೊ ಅದು ನಿಮ್ಗೂ ಕೂಡ ಗೊತ್ತಿದೆ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾರೆ ಅಂತ. ಸೊ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂದ್ರೆ ವಿತ್ ಇನ್ 1 ಮಂತ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. ಸೊ 1 ವೀಕ್ ಅಥವಾ 1 ಮಂತ್ ಒಳಗಡೆ this person will gonna come back to you ಅಂತ ನಾನು ಹೇಳ್ತೀನಿ. ಸೊ ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು ಅನ್ಕೊಂಡಿದ್ದಾರೆ. ಸೊ ಕಮ್ಯುನಿಕೇಟ್ ಮಾಡುವಾಗ ಒಂದೊಳ್ಳೆ ವಿಚಾರವನ್ನ ಹೇಳ್ತಾರೆ ಅಂತ ಹೇಳ್ಬೋದು. ಮೇ ಬಿ ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಒಂದು ಪಾಸಿಟಿವ್ ಆಗಿ ಮಾತಾಡ್ಬೋದು, ಅಥವಾ ನಿಮ್ಮನ್ನ ಎಲ್ಲೋ ಕರ್ಕೊಂಡು ಹೋಗ್ಬೋದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಅಥವಾ ಅವರ ಮನೆಯವ್ರನ್ನೆಲ್ಲ ಒಪ್ಸಿ ನಿಮ್ಗೆ ಆ ಒಂದು ಗುಡ್ ನ್ಯೂಸ್ ನ ಹೇಳ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡಿರ್ಬೋದು. Because eight of wands ಒಂದು ಗುಡ್ ನ್ಯೂಸ್ ಕಾರ್ಡ್ ಅಂತ ಕೂಡ ಹೇಳ್ತಾರೆ. ಸೊ ಒಂದು ಒಳ್ಳೆ ವಿಚಾರದ ಮೂಲಕ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ನ ಸ್ಟಾರ್ಟ್ ಮಾಡಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಿದೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ನಿಮ್ಮ ಕನೆಕ್ಷನ್ ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಅಂಡ್ ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸು ಬದಲಾಗಬಾರ್ದು ಈ ಒಂದು ಸಂಬಂಧದಲ್ಲಿ ಅನ್ನೋದು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ಅದು ಅವರ ಮೇನ್ ರೀಸನ್ ಮ್ಯಾನಿಫೆಸ್ಟ್ ಮಾಡೋದಕ್ಕೆ. ನಿಮ್ಮ ಮನ್ಸು ನಾನ್ ಮಾತಾಡ್ತಿಲ್ಲ ಅಂತ ಹೇಳಿ ನಿಮ್ಮ ಮನ್ಸು ಎಲ್ಲಿ ಬದಲಾಗ್ಬಿಡುತ್ತೆ, ಚಂಚಲ ಆಗ್ಬಿಡುತ್ತೆ, ಎಲ್ಲಿ ಚೇಂಜ್ ಆಗ್ಬಿಡುತ್ತೆ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾನೇ ಭಯ ಇದೆ. ಬಟ್ ಆ ಒಂದು ಭಯನ ಅವ್ರು ತೋರಿಸ್ಕೊಳ್ಳೋದಿಲ್ಲ. ಬಟ್ ನೀವೆಲ್ಲಿ ಬಿಟ್ಟೋಗ್ತಾರೆ, ಒಂದು ಸಂಬಂಧ ಎಲ್ಲಿ ಸಪರೇಷನ್ ಆಗುತ್ತೆ ಅನ್ನೋ ಭಯ ಡೆಫಿನೆಟ್ಲಿ ಎವ್ರಿ ಡೇ ಒಂದು ವ್ಯಕ್ತಿ ಇದೆ.
ಬಟ್ ಈ ಒಂದು ವ್ಯಕ್ತಿಗೆ ಅದೇ ಹೇಳ್ತಾರಲ್ಲ, ಈಗೋ, ಆಟಿಟ್ಯೂಡ್ಸ್ ಅದೆಲ್ಲ ಇದ್ರೂ ಕೂಡ ಅವರ ಈಗೋನ ಅವ್ರು ಬಿಟ್ಕೊಡಲ್ಲ. Because ಅವ್ರ ಈಗೋ ಇಂದಾನೇ ನಾನು ತುಂಬಾ ಸ್ಟ್ರಾಂಗು, ನಾನು ತುಂಬಾನೇ ಸ್ಟ್ರಿಕ್ಟು ಅಂತ ಪ್ರೊಜೆಕ್ಟ್ ಮಾಡ್ಕೊಳ್ತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ಎಮೋಷನಲ್ ಅಂತ ಹೇಳ್ಬೋದು. ಸೊ ತುಂಬಾನೇ ಎಮೋಷನಲ್, ಅವ್ರಿಗೇನೇ ಒಂದು ದುಃಖ ಆದ್ರೂ ಅದನ್ನ ತಡ್ಕೊಳ್ಳೋದಿಲ್ಲ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದಾರೆ ಅಂತ ಹೇಳಿ ಅವರು ನಿಮ್ಮ ಹಿಂದೆ ಏನೋ ಒಂದು ಚೀಟಿಂಗ್ ಮಾಡ್ತಿದ್ದಾರೆ, ತಪ್ಪು ಮಾಡ್ತಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ. ಸೊ ಅವರಿಂದ ಏನು ನಿಮಗೆ ಪ್ರಾಬ್ಲಮ್ಸ್ ಅಂತೂ ಡೆಫಿನೆಟ್ಲಿ ಆಗ್ತಿಲ್ಲ. ಅಂಡ್ ಅವರು ನಿಮ್ಮ ಹಿಂದೆನೂ ಕೂಡ ಆನೆಸ್ಟಿ ಆಗೇ ಇದ್ದಾರೆ, ಲಾಯಲ್ ಆಗೇ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನೀವು ಬೇಕು, ಅವರು ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ವಿತ್ ಇನ್ 1 ವೀಕ್ ಅಥವಾ 1 ಮಂತ್. ಈ ಎನರ್ಜೀಸ್ ನಂಗೆ ಕಾಣಿಸ್ತಿದೆ. ಸೊ ಇನ್ ಬಿಟ್ವೀನ್ ಒಂದು 15 ಡೇಸ್ ಒಳಗೇನೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. So nothing to worry, worry ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ಮಾತಾಡ್ತಾರೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ten of Wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, we have Ten of Wands bottom of the card. Okay, Three of Cups, Four of Pentacles, World card, Six of Wands and Queen of Pentacles. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ? ಸೊ ಮೇನ್ ರೀಸನ್ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡೋದಕ್ಕೆ ರೀಸನ್ ಅವರ ಫಿನಾನ್ಷಿಯಲ್ ಸ್ಟೇಟ್ ಅಂತ ನಾನು ಹೇಳ್ತೀನಿ. Because ಈ ಒಂದು ವ್ಯಕ್ತಿಗೆ ಫೈನಾನ್ಷಿಯಲಿ ಅಂತ ಬಂದಾಗ, ಕರಿಯರ್ ಅಂತ ಬಂದಾಗ ಯಾವುದೇ ರೀತಿ ಗ್ರೋತ್ ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ತುಂಬಾನೇ ಅವ್ರಿಗೆ ಲಾಸ್ ಆಗಿದೆ, ತುಂಬಾನೇ ಅವರು ಫೈನಾನ್ಷಿಯಲಿ ವೀಕ್ ಆಗಿದ್ದಾರೆ. ಸೊ ಜಾಸ್ತಿ ಸಾಲ ಮಾಡ್ಕೊಂಡಿರ್ಬೋದು, ಜಾಸ್ತಿ ಇವರು ಲೋನ್ಸ್ ನ ತಗೊಂಡು ಅದನ್ನ ತೀರ್ಸಕ್ಕಾಗದೆ ಈ ಒಂದು ವ್ಯಕ್ತಿ ಒದ್ದಾಡ್ತಾ ಇದ್ದಾರೆ. ಆ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಒಂದು ವ್ಯಕ್ತಿ ಇದ್ದಾರೆ. ಸೊ ಇವಾಗ ಅಟ್ this moment ಅವ್ರಿಗೆ ಯಾವ ತರ ಫೀಲ್ ಆಗ್ತಿದೆ ಅಂದ್ರೆ, ನಂಗೆ ಫಸ್ಟ್ ಫೈನಾನ್ಷಿಯಲಿ ಇಂಪ್ರೂವ್ ಆಗಬೇಕು, ನನ್ನ ಕರಿಯರ್ ಗ್ರೋತ್ ಆಗಬೇಕು, ನನ್ನ ಅಚೀವ್ಮೆಂಟ್ ಕಡೆ ನನ್ನ ಗಮನ ಇರಬೇಕು. ಸೊ ಇದು ನಾನು ಸರಿ ಪಡಿಸ್ಕೊಂಡು ನನ್ನ ಕನೆಕ್ಷನ್ಗೆ ನಾನು ವಾಪಸ್ ಹೋಗಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾನೇ ಒಂದು ಕಾಳಜಿನ ಇಟ್ಕೊಂಡು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಸೊ ಏನಕ್ಕೆ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಅವರ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗೂ ನಿಮ್ಗೂ ಏನ್ ಸಂಬಂಧ ಅಂತ ಕೇಳೋದಾದ್ರೆ, ಸೊ ನಿಮ್ಮ ಜೊತೆಗೆ ಮಾತಾಡ್ತಾನೆ ಇದ್ರೆ ಈ ಒಂದು ವ್ಯಕ್ತಿಗೆ ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಬರೋದಿಲ್ಲ ಅಂಡ್ ಅವರು ಹೀಗೆ ಇರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಸೊ I think definitely ನೀವು ಹೆಲ್ಪ್ ಮಾಡ್ತೀರಾ. ಸೊ ಅವ್ರಿಗೆ ಪ್ರತಿ ವಿಚಾರದಲ್ಲೂ ಅವ್ರಿಗೆ ಹೆಲ್ಪ್ ಮಾಡಿದ್ರೆ, ಈಗಲೂ ಕೂಡ ಹೆಲ್ಪ್ ಮಾಡ್ತೀರಾ ಅನ್ನೋದು ಗೊತ್ತಿದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಯಾರದೇ ರೀತಿಯ ಹೆಲ್ಪ್ ಇಲ್ಲದೆ ನಾನು ಮುಂದೆ ಬರಬೇಕು, ನಾನು ಅಚೀವ್ಮೆಂಟ್ ಮಾಡಬೇಕು, ನನ್ನ ಗೋಲ್, ನನ್ನ ಗುರಿ ಮುಂದೆ ಇದೆ ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಲ್ಲಿ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬ್ಲಾಕ್ ಮಾಡಿದ್ದಾರೆ. ಸೊ ನೀವೇನಾದ್ರೂ ಕಾಲ್ ಮೆಸೇಜ್ ಮಾಡ್ತೀರಾ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ರೆಸ್ಪಾನ್ಸ್ ಮಾಡ್ತಾರೆ, ಬಟ್ ಅದನ್ನ ಅಷ್ಟಕ್ಕಷ್ಟೇ ಇಟ್ಕೊಂಡಿದ್ದಾರೆ ಬಿಟ್ರೆ ಇವರು ಕಂಪ್ಲೀಟ್ ಆಗಿ ಏನು ನಿಮ್ಮಿಂದ ಬಿಟ್ಟು ಹೋಗಿಲ್ಲ. Still this person is there in your life ಅಂತ ನಾನು ಹೇಳ್ತೀನಿ. ಸೊ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಅವರ ಒಂದು ಫೈನಾನ್ಷಿಯಲಿ ಅವರು ಇಂಪ್ರೂವ್ಮೆಂಟ್ ನೋಡ್ತಿದ್ದಾರೆ ಅಥವಾ ನಾನು ಗೋಲ್ನ ರೀಚ್ ಮಾಡ್ತಾ ಇದ್ದೀನಿ ಅನ್ನುವಾಗ ಈ ಒಂದು ವ್ಯಕ್ತಿ ವಿತ್ ಇನ್ 3 ಮಂತ್ಸ್ ಒಳಗಡೆ ಅಥವಾ 3 ವೀಕ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಅವರೇನು ನಿಮ್ಮನ್ನ ಬ್ಲಾಕ್ ಮಾಡ್ಬಿಟ್ಟು ಹಾಗೆ ಬಿಟ್ಟು ಹೋಗ್ಬಿಡಲ್ಲ, ಯಾಕಂತಂದ್ರೆ ಇವ್ರಿಗೂ ಕೂಡ ತುಂಬಾನೇ ನಿಮ್ಮ ಮೇಲೆ ಗೌರವ ಇದೆ, ರೆಸ್ಪೆಕ್ಟ್ ಇದೆ. ಅಂಡ್ ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಎಷ್ಟು ಗೌರವಿಸ್ತೀರಾ, ಅಂಡ್ ಅವ್ರಿಗೆ ಗೊತ್ತಿದೆ ನೀವು ಅವ್ರಿಲ್ದೆ ನೀವು ಇರೋದಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಸೊ ಹೀಗಾಗಿ ಒಂದು ವ್ಯಕ್ತಿ ಸ್ವಲ್ಪ ದಿನ ನಿಮ್ಮನ್ನ ಬ್ಲಾಕ್ ಅಲ್ಲೇ ಇಟ್ಟಿರ್ತಾರೆ. And in the same way ಈ ಒಂದು ವ್ಯಕ್ತಿಗೆ ಇವಾಗ ಜಾಸ್ತಿ ಕರಿಯರ್ ಮೇಲೆ ಫೋಕಸ್ ಮಾಡ್ತಾನೆ, ಅವ್ರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಹಾರ್ಡ್ ವರ್ಕ್ ಮಾಡ್ತಾ ಇರುವಾಗ ಅವ್ರಿಗೆ ಯಾವುದೇ ರೀತಿ ರೆಕಗ್ನಿಷನ್ ಸಿಕ್ಕಿಲ್ಲ, ಒಂದು ನೇಮ್ ಸಿಕ್ಕಿಲ್ಲ, ಫೇಮ್ ಸಿಕ್ಕಿಲ್ಲ ಅಂತಂದ್ರೆ it's completely waste, right? So ಇದು ಅವ್ರ ಥಾಟ್ ಅಲ್ಲಿ ಇದೆ. ಸೊ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ, ನನ್ನ ವರ್ಕ್ ಎಲ್ಲೂ ರೆಕಗ್ನಿಷನ್ ಆಗ್ತಿಲ್ಲ, ರೆಕಗ್ನೈಸ್ ಆಗ್ತಿಲ್ಲ, ನಾನು ಇನ್ನೂ ಏನೋ ಒಂದು ಮಾಡಬೇಕು, ನಾನು ಇನ್ನೂ ಅಲ್ಲಿ ರೀಚ್ ಆಗ್ಬೇಕು ಅನ್ನೋದು ಇವ್ರ ಮೈಂಡಲ್ಲಿ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಬಿಟ್ರೆ, ಸೊ ಮೇ ಬಿ ಅವ್ರು ನಿಮ್ಗೆ ಇಂಡೈರೆಕ್ಟ್ ಆಗಿ ಹೇಳಿರ್ಬೋದು, ನನ್ನ ಕಷ್ಟಗಳು ಈ ತರ ಇದಾವೆ, ನನಗೆ ಫೈನಾನ್ಷಿಯಲಿ ತುಂಬಾನೇ ಕುಗ್ಗೋಗಿದ್ದೀನಿ, ನನಗೆ ಇವಾಗ ಸದ್ಯಕ್ಕೆ ಪ್ರೀತಿ ಪ್ರೇಮ ಅನ್ನೋದು ಬೇಡ ಅನ್ನೋದು ನಿಮ್ಮ ಹತ್ರನೂ ಅವ್ರು ಹೇಳಿರ್ಬೋದು. ಬಟ್ ಅದನ್ನ ಅಷ್ಟೊಂದು ಅವ್ರು ಡೀಟೇಲ್ ಆಗಿ ಏನೋ ಹೇಳಿಲ್ಲ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. ಸೊ ಇಲ್ಲಿ ಯಾವುದೇ ರೀತಿ ನಂಗೆ ಬ್ಯಾಡ್ ಇಂಟೆನ್ಷನ್ಸ್ ಕಾಣಿಸಲ್ಲ, ಯಾವುದೇ ರೀತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಥವಾ ಇಲ್ಲಿ ತುಂಬಾ ಜನ ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ ಅಂತ ಹೇಳಿ ನೀವು ತುಂಬಾನೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ನನ್ನ ವ್ಯಕ್ತಿ ನನ್ನಿಂದ ಏನೋ ಮುಚ್ಚಿಟ್ಕೊಂಡು ಬೇರೆಯವ್ರ ಜೊತೆ ರಿಲೇಶನ್ಶಿಪ್ ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನನ್ನನ್ನ ಬಿಟ್ಟೋಗ್ತಾ ಇದ್ದಾರಾ, ಈ ತರ ನಿಮ್ಗೆ ಕ್ವಶನ್ ಇದ್ರೆ ಡೆಫಿನೆಟ್ಲಿ ಆ ಒಂದು ಮನಸ್ಥಿತಿನಲ್ಲಿ ಇರೋದನ್ನ ತೆಗೆದಾಕ್ಬಿಡಿ. Because ಇವರು ಆ ತರ ವ್ಯಕ್ತಿ ಅಲ್ಲ. ಸೊ ಮೇ ಬಿ ಇವ್ರಿಗೆ ತುಂಬಾ ಜನ ನೋಡಿದಾಗ ಇವ್ರಿಗೆ ಅಟ್ರಾಕ್ಟ್ ಆಗ್ಬೋದು, ಬಟ್ ಈ ಒಂದು ವ್ಯಕ್ತಿ ಯಾರನ್ನೋ ನೋಡಿದಾಗ ಇವ್ರು ಅಟ್ರಾಕ್ಟ್ ಆಗಲ್ಲ, ಇವ್ರನ್ನ ನೋಡಿ ಬೇರೆಯವ್ರು ಅಟ್ರಾಕ್ಟ್ ಆಗ್ತಾರೆ. Because ಇವ್ರು ನೋಡಕ್ ತುಂಬಾ ಚೆನ್ನಾಗಿದ್ದಾರೆ, ಮಾತಾಡ್ತಾರೆ ತುಂಬಾ ಚೆನ್ನಾಗಿ, ಅಂಡ್ ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿರ್ತಾರೆ, ನಗ್ನಾಗ್ತಾ ಇರ್ತಾರೆ. ಇದೆಲ್ಲಾನು ನೋಡಿದಾಗ ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಎಲ್ಲರಿಗೂ ಅದು ಸಿಗತ್ತೆ. ಸೊ ಹಾಗಾಗಿ ಒಂದ್ ವ್ಯಕ್ತಿನ ನೋಡಿದಾಗ ತುಂಬಾ ಜನಕ್ಕೆ ಆಸೆ ಆಗತ್ತೆ, ಈ ತರ ಇದ್ರೆ ಈ ತರ ಪಾರ್ಟ್ನರ್ ಇರ್ಬೇಕು ಅಂತ. ಬಟ್ ಇವರು ಅಷ್ಟು ಸುಲಭವಾಗಿ ಯಾರಿಗೂ ಬೀಳೋದಿಲ್ಲ. ಸೊ ಯಾರ ಮೇಲೋ ಡಿಪೆಂಡ್ ಆಗಲ್ಲ, ಟ್ರ್ಯಾಪ್ ಆಗಲ್ಲ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಿದೆ. ಸೊ ಇವ್ರನ್ನ ನೀವು ಆರಾಮಾಗಿ ನಂಬೋದು, ಟ್ರಸ್ಟ್ ವರ್ತಿ ಪರ್ಸನ್, ನಂಬಿಕೆನ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ವಿತಿನ್ 3 ಮಂತ್ಸ್, 3 ವೀಕ್ಸ್ ಅಥವಾ ಲೈಕ್ 1 ಮಂತ್ ಅಥವಾ 1.5 ಮಂತ್ ಈ ಎನರ್ಜೀಸ್ ಕಾಣಿಸ್ತಿದೆ. ಬಟ್ 3 ಮಂತ್ಸ್ ಅಂತ ಒಂದು ಟೈಮ್ ಲೈನ್ ಇಟ್ಕೊಳ್ಳಿ ಅಂತ ಹೇಳ್ತೀನಿ. So nothing to worry, this person will gonna come back to you. So ಜಾಸ್ತಿ ಯೋಚನೆ ಮಾಡಬೇಡಿ. ಸೊ ಪ್ರೀತಿ ಎಲ್ಲಿರುತ್ತೆ ಅಲ್ಲಿ ಡೆಫಿನೆಟ್ಲಿ ಕೋಪ ಇರುತ್ತೆ, ಬೇಜಾರಿರುತ್ತೆ, ಮುನ್ಸಿರುತ್ತೆ ಆ್ಯಂಡ್ ಡೆಫಿನೆಟ್ಲಿ ಸಪ್ರೇಷನ್, ಬ್ರೇಕಪ್ ಎಲ್ಲವೂ ಕೂಡ ಆಗಿ ಮತ್ತೆ ನಿಮ್ಮ ವ್ಯಕ್ತಿ ನಿಮ್ಮ ಪ್ರೀತಿನ ವ್ಯಾಲ್ಯೂ ಗೊತ್ತಾದ್ಮೇಲೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಬಂದೇ ಬರ್ತಾರೆ. ಸೊ ಯಾವಾಗಲೂ ಕೂಡ ನಾವು ಯಾವತ್ತೂ ವ್ಯಕ್ತಿಗಳನ್ನ ಚೇಸ್ ಮಾಡಬಾರ್ದು. ಸೊ ಅವ್ರನ್ನ ಹೇಗಿರ್ತಾರೋ ಹಾಗೆ ಬಿಟ್ಬಿಟ್ಟು ನಿಮ್ಮ ಕೆಲಸನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ, God bless you guys.